ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಅದೊಂದು ಐತಿಹಾಸಿಕ ಕ್ಷಣಗಣನೆ. ನಿಜಾಮರ ಕಾಲದಿಂದಲೂ ಬಹುದಿನದ ಕನಸಾಗಿದ್ದ ಗದಗ ವಾಡಿ ಮೊದಲ ಹಂತದ ಪ್ಯಾಸೆಂಜರ್ ರೈಲ್ವೆಯನ್ನು ಕಾಣಲು ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ಅಪಾರ ಜನರು ರೈಲ್ವೆಯನ್ನು ಸ್ವಾಗತಿಸಿಕೊಂಡ ಕ್ಷಣ. ಕುಷ್ಟಗಿ ಪಟ್ಟಣದಲ್ಲಿ ಬೆಳಗ್ಗೆ ಕೇಂದ್ರ ರೈಲ್ವೆ ಸಚಿವ ವಿ. ಸೋಮಣ್ಣ ಅವರು ಈ ಭಾಗದ ಬಹುದಿನದ ಕನಸಾಗಿದ್ದ ಗದಗ ವಾಡಿ ರೈಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದರು. ಶೃಂಗರಿಸಿಕೊಂಡು ಬಂದ ರೈಲಿಗೆ ಮಂತ್ರ ಪಠಿಸಿ ಪೂಜೆ ಸಲ್ಲಿಸಿ ಬರಮಾಡಿಕೊಂಡ ಅಪಾರ ಜನಸ್ತೋಮ. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕರಿಬಸಪ್ಪ ನಿಡಗುಂದಿ, ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶೇಖರಗೌಡ ಉಳ್ಳಾಗಡ್ಡಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಎಸ್.ಡಿ. ಗಾಂಜಿ, ಮಲ್ಲಿಕಾರ್ಜುನ್ ಜಕ್ಕಲಿ, ಆನಂದ್ ಉಳ್ಳಾಗಡ್ಡಿ, ಹೇಮರೆಡ್ಡಿ ರಡ್ಡೇರ್, ಅಂದಾನಗೌಡ ಉಳ್ಳಾಗಡ್ಡಿ, ಹಂಪಯ್ಯ ಹಿರೇಮಠ, ಡಾಕ್ಟರ್ ನಂದಿತಾ ದಾನರೆಡ್ಡಿ, ಕಳಕಪ್ಪ ತಳವಾರ್, ಹನುಮಂತ ಭಜಂತ್ರಿ, ಅಮರೇಶ್ ಹುಬ್ಬಳ್ಳಿ, ವಿರೂಪಾಕ್ಷಯ್ಯ ಗಂಧದ್, ರಾಜು ಹಡಪದ್ ಸೇರಿದಂತೆ ಪಟ್ಟಣದ ಅಪಾರ ಜನರು ಭಾಗವಹಿಸಿದ್ದರು. ವರದಿ ವಿ.ಎಸ್. ಶಿವಪ್ಪನಮಠ, ಯಲಬುರ್ಗಾ.
ನೋಡ.
ಒಂದು ಇನಾಗ್ರೇಷನ್ ಸ್ಪೆಷಲ್ ಟ್ರೈನ್ದು. ನೀವೇನಾದರೂ ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ರೆ, ಸೊ ರೆಡಿಯಾಗಿ ಇರಿ. ಎಲ್ಲ ಒಂದು ಸಲಕರಣೆಗಳನ್ನ ರೆಡಿ ಇಟ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ. ಸೊ ಟ್ರೈನ್ ಬರ್ತಾ ಇದ್ದಂಗೆ ನೀವು ಒಂದು ಪೂಜಾ ಕಾರ್ಯಗಳನ್ನ ನೀವು ಮುಗಿಸ್ಕೋಬೇಕು.
ರೈತರಿಗೆ, ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಇದರಿಂದ ಅನುಕೂಲ ಆಗುತ್ತೆ. ಈ ನಮ್ಮ ಯಲಬುರ್ಗಾ, ಕುಷ್ಟಗಿ ಮತ್ತು ಲಿಂಗಸೂರು ಇವೆಲ್ಲ ಅಭಿವೃದ್ಧಿ ಹೊಂದಲಿಕ್ಕೆ ಇದು ಒಂದು ಒಳ್ಳೆಯ ದಾರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಯಾವಾಗಲೂ ಸಾರಿಗೆ ಸಂಪರ್ಕ ಹೆಂಗೆ ಹೆಚ್ಚಾಗುತ್ತೆ, ಹಂಗಂಗೆ ವ್ಯಾಪಾರ ಅಭಿವೃದ್ಧಿ ಹೊಂದುತ್ತೆ. ಅದರಿಂದ ಸಾಮಾನ್ಯ ಜನರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೋಡ.